Buy suit like number one News Kannada anchors at Active Designer Men's Wear, Kirloskar Road, Belgaum since nineteen seventy-one.
ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಆತ್ಮೀಯರೇ, ನಿಮಗೆಲ್ಲರಿಗೂ ಇವತ್ತು ಬಹಳ ಗೋಕಾಕ ಮತಕ್ಷೇತ್ರದ ಬಹಳ ಇಂಪಾರ್ಟೆಂಟ್ ಸುದ್ದಿ, ಪರೋಕ್ಷ ದಾಳಿ. ದಾಳಿ ಅಂದ್ರೆ ಎಂಥದು? ಭೀಕರ ಅಟಮ್ ಬಾಂಬ್ ದಾಳಿ. ಯಾರಿಂದಪ್ಪ ಅಟಮ್ ಬಾಂಬ್ ದಾಳಿ ಅಂತ ನೀವು ವಿಚಾರ ಮಾಡ್ತಾ ಇರಬೇಕು. ಸತೀಶ್ ಜಾರಕಿಹೊಳಿ ಅವರು, ಲಖನ್ ಜಾರಕಿಹೊಳಿ ಅವರು ನಿನ್ನೆ ಹಾಳಬಾಗ್ ಗಲ್ಲಿಯಲ್ಲಿ ತಮ್ಮ ಚುನಾವಣಾ ಪ್ರಚಾರ, ಜನರ ಸಂಘಟನೆಗೋಸ್ಕರ ಬಿರುಸಿನ ಪ್ರಚಾರ ಕೈಕೊಂಡ್ರು. ಆ ಬಿರುಸಿನ ಪ್ರಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಬಾಯಿಂದ ಬಹಳ ದೊಡ್ಡ ಅಟಮ್ ಬಾಂಬ್ ಅನ್ನ ಸಿಡಿಸಿಬಿಟ್ರು. ಆ ಅಟಮ್ ಬಾಂಬ್ ಯಾವ್ದಪ್ಪ ಅಂದ್ರೆ, ಬಹಳ ನಗೆಗಡಲಲ್ಲಿ ನೀವು ತೇಲ್ತೀರಾ. ಆ ನಗೆಗಡಲೊಂದಿಗೆ ಸಭಿಕರನ್ನ, ಮತದಾರರನ್ನ ಎಲ್ಲರನ್ನೂ ನಗಿಸಿದರು ಸತೀಶ್ ಜಾರಕಿಹೊಳಿ ಮಾಜಿ ಮಂತ್ರಿಗಳು. ಆ ಏನಪ್ಪ ಅದು ನಗೆಗಡಲಂದ್ರೆ, ನೋಡಿ, ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ಅವರು ಮಾಡುತ್ತಿರುವ ಅನೇಕ ಇಪ್ಪತ್ತೈದು ವರ್ಷಗಳ ರಾಜಕೀಯ ಇತಿಹಾಸದ ಬಗ್ಗೆ ಕೆಲವು ಮುತ್ತಿನಂತ ಮಾತುಗಳನ್ನು ಹೇಳಿದರು. ಆ ಮುತ್ತಿನಂತ ಮಾತುಗಳು ಯಾರಂದ್ರೆ ಮೂರು ಮುತ್ತು, ಮೂರು ಅಮೂಲ್ಯ ರತ್ನಗಳು, ಮೂರು ಅಮೂಲ್ಯ ರತ್ನಗಳ ಬಗ್ಗೆ ಹೇಳಿದರು. ಹುಲಿಯ ವೇಷ ಹಾಕೊಂಡ್ ಬರ್ತಾರೆ ಮೊಹರಂದಲ್ಲಿ, ಮೊಹರಂ ಹಬ್ಬದಲ್ಲಿ ಹುಲಿಯ ವೇಷ ಹಾಕೊಂಡು ಯಾವುದೇ ಒಂದು ಸೋಗ ಹಾಕೊಂಡು ನಿಮ್ಮನ್ನು ಬಂದು ಐನೂರು ರೂಪಾಯಿ ಕೊಟ್ಟು ಐದು ಕೋಟಿ ರೂಪಾಯಿ ಲೂಟಿ ಮಾಡ್ತಾರೆ. ಅವ್ರು ಯಾರಪ್ಪ ಲೂಟಿ ಮಾಡೋರು? ಮಾಜಿ ಮಂತ್ರಿ ರಮೇಶ್ ಜಾರಕಿಹೊಳಿ ಅವರ ಅಳಿಯಂದಿರಾದ ಅಂಬಿರಾವ್ ಪಾಟೀಲ್ ಮತ್ತು ಕೊತ್ವಾಲ್ ಗೌಡರ ಬಗ್ಗೆ ಪರೋಕ್ಷವಾಗಿ ಬಿರುಸಿನ ದಾಳಿ ಮಾಡಿದರು. ಈ ದಾಳಿ ಪ್ರತಿ ದಾಳಿ ಗೋಕಾಕ್ ಮತಕ್ಷೇತ್ರ ತುಂಬಾ ಈಗ ಹಾಟ್ ಪ್ಲೇಸ್, ತುಂಬಾ ಜನ ವಿಶ್ವ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ಗೋಕಾಕ್ ಕ್ಷೇತ್ರದಲ್ಲಿ. ಅವರು ಪ್ರತಿ ಓಣಿ ಓಣಿ, ಪ್ರತಿ ಹಳ್ಳಿ ಹಳ್ಳಿ ಸ್ಟ್ರೀಟ್ದಲ್ಲಿ ಇಬ್ಬರು ಸಹೋದರರು ಬಹಳ ಜೋರಾಗಿ ತಮ್ಮ ಬಿರುಸಿನ ಪ್ರಚಾರದ ಮುಖಾಂತರ ಮತದಾರರನ್ನ ಸೆಳೆಯುತ್ತಿದ್ದಾರೆ. ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಮೊದಲಿಂದಲೂ ರಾಜಕೀಯಕ್ಕೆ ಬಂದವನು, ಪ್ರತಿ ಯಾವಾಗಲೂ ನಾನು ರಾಜಕೀಯಕ್ಕೆ ಬಂದ ತಕ್ಷಣ ಬೆಳಿಗ್ಗೆ ಆರು ಗಂಟೆಗೆ ವಾಯುವಾಹರ ಮುಖಾಂತರ ಪ್ರತಿ ಓಣಿಯಲ್ಲಿ ತಿರುಗಾಡಿ ಜನರ ಸಮಸ್ಯೆಗಳನ್ನ ಆಲಿಸುತ್ತಿದ್ದೆ. ಇವತ್ತು ನೋಡಿ, ಯಾವುದೇ ರೀತಿಯ ಜನಪ್ರತಿನಿಧಿ ಯಾರು ಇನ್ನುವರೆಗೆ ಇಪ್ಪತ್ತೈದು ವರ್ಷದಿಂದ ನಿಮ್ಮ ಹತ್ರ ಬಂದಿದ್ದಾರೆ? ನಾನು ಬರ್ತಿದ್ದೆ, ನಾನು ಮಾರ್ನಿಂಗ್ ವಾಕಿಂಗ್ ಮುಖಾಂತರ ಬರ್ತಿದ್ದೆ, ಎಲ್ಲ ನೋಡಿಕೊಂಡು ನಿಮ್ಗೆ ನೀರಿನ ಸಮಸ್ಯೆ, ಏನಾದರೂ ನಿಮ್ಮ ಕಸ ಸಮಸ್ಯೆ, ಯಾವ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾನು ಸ್ಪಂದಿಸಿ ನಾನು ನಗರಸಭೆಗೆ ಅಧಿಕಾರಿಗಳನ್ನ ಕರೆದು ಆದೇಶ ಮಾಡ್ತಿದ್ದೆ. ಅವಾಗ ಎಲ್ಲವೂ ಚೆನ್ನಾಗಿತ್ತು. ಈಗ ಇಷ್ಟೊಂದು ಕೆಟ್ಟಿದೆ ಅಂದ್ರೆ, ನಾನು ಸ್ವತಃ ಮಾಜಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಐವತ್ತು ಲಕ್ಷ ರೂಪಾಯಿ ತಮ್ಮ ಸತೀಶ್ ಶುಗರ್ಸ್ದಿಂದ ಕಸ ವಿಲೇವಾರಿಗೋಸ್ಕರ ಸಂತ್ರಸ್ತರ ವೇಳೆಯಲ್ಲಿ ಎಂಥ ಕೆಟ್ಟ ವಾಸನೆ ಬರುವಂಥ ಪರಿಸ್ಥಿತಿಯಲ್ಲಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಸ್ವಂತ ಒಂದು ಸತೀಶ್ ಶುಗರ್ ವತಿಯಿಂದ ನಾವು ಸ್ವಚ್ಛಗೊಳಿಸಿದ್ದೇವೆ. ಆದರೆ ಇದೇ ಮುನ್ಸಿಪಾಲ್ಟಿ ನಗರಸಭೆಯವರು ಪ್ರತಿಯೊಂದು ಟ್ರ್ಯಾಕ್ಟರ್ಗೆ ನಾಲ್ಕುನೂರು ರೂಪಾಯಿ ಖರ್ಚು ತೋರಿಸಿ ಹನ್ನೆರಡು ನೂರು ರೂಪಾಯಿ ಆ ಟ್ರ್ಯಾಕ್ಟರ್ದವನಿಗೆ ನಾಲ್ಕುನೂರು ಕೊಟ್ಟು ನಾನ್ನೂರು ರೂಪಾಯಿ ಕೊಟ್ಟು ಹನ್ನೆರಡು ನೂರು ರೂಪಾಯಿ ಹೇಗೆ ಲೂಟಿ ಮಾಡಿದ್ದಾರೆ ಅನ್ನೋದು ನಾವು ಜ್ವಲಂತ ದಾಖಲೆಗಳೊಂದಿಗೆ ಇವತ್ತು ಹೇಳ್ತಾ ಇದ್ದೀವಿ ಅಂತ ಹೇಳಿದರು. ನಗರಸಭೆಯಿಂದ ಅವರು ದಾಖಲೆಗಳನ್ನು ತರಿಸಿಕೊಂಡಿದ್ದಾರೆ ಅಂತ ಹೇಳಿದರು. ಮತ್ತೆ ಯಾವುದೇ ರೀತಿಯ ಮೋಡಿಯಿಂದ ಯಾವುದೇ ಮೋಸಕ್ಕೊಳಗಾಗದೆ ನೀವು ಈ ಸಾರಿ ತುಂಬಾ ಎಚ್ಚರಿಕೆಯಿಂದಿರಿ. ತುಂಬಾ ದೊಡ್ಡ ಚುನಾವಣಾ ರಣರಂಗ ಆಗುತ್ತೆ, ಯಾವುದಕ್ಕೂ ಭೀತಿ ಪಡಬೇಡಿ, ಇದೊಂದು ಬದಲಾವಣೆ ಗಾಳಿ ಆಗುತ್ತೆ ಅಂತ ಸತೀಶ್ ಜಾರಕಿಹೊಳಿ ನಿನ್ನೆ ಮಂಗಳವಾರ ಹಾಳಬಾಗ್ ಗಲ್ಲಿಯಲ್ಲಿ ಪ್ರತಿಯೊಂದು ಜನರಿಗೆ ಜನರನ್ನು ಉದ್ದೇಶಿಸಿ ಭಾಷಣವನ್ನು ಮಾಡಿದರು. ಅದೇ ರೀತಿ ಲಕ್ಕಣ್ಣವರು ಅಮೂಲ್ಯ ಮೂರು ರತ್ನಗಳ ಬಗ್ಗೆ ಹೇಳಿದರು. ಆ ಅಮೂಲ್ಯ ಮೂರು ರ ಮೂರು ರತ್ನಗಳು ಯಾವಂದ್ರೆ, ಒಂದು ಕೊತ್ವಾಲಗೌಡ, ಎರಡನೇದು ಅಂಬಿರಾವ್ ಪಾಟೀಲ್, ಮೂರನೇದು ರಮೇಶ್ ಜಾರಕಿಹೊಳಿ. ಇವರು ಮೂರು ಅಮೂಲ್ಯ ರತ್ನಗಳು. ನೀವು ಎಲ್ಲಿವರೆಗೆ ಈ ಅಮೂಲ್ಯ ರತ್ನ ಅಂತ ತಿಳ್ಕೊತೀರಾ ಅದು ನಿಮ್ಮದು ತಪ್ಪಾಗಲಿಕ್ಕಿಲ್ಲ ಅಂತ ಇವರಿಬ್ಬರು ಚುನಾವಣಾ ಪ್ರಚಾರಕ್ಕೋಸ್ಕರ ಹೇಳಿದರು. ಈಗ ನೋಡಿ, ಗೋಕಾಕ್ ಚುನಾವಣಾ ಮತಕ್ಷೇತ್ರ ಎಷ್ಟು ರಣರಂಗಕ್ಕೆ ಏರ್ತಾ ಇದೆ. ಇವರ ಪ್ರತಿ ಆರೋಪಗಳಿಗೆ, ಇವರು ಪ್ರತಿ ಮಾಡುತ್ತಿರುವ ಪ್ರತಿ ದಾಳಿಗೆ ಯಾವುದೇ ರೀತಿಯ ಅಪರೋಕ್ಷ ಆಗಲಿ ಪರೋಕ್ಷವಾಗಲಿ ರಮೇಶ್ ಜಾರಕಿಹೊಳಿ ಅವರಿಂದ ಯಾವುದೂ ಪ್ರತಿಕ್ರಿಯೆ ದೊರೆತಾ ಇಲ್ಲ. ಈಗ ನಾವು ಅವರನ್ನು ಸಂಪರ್ಕಿಸಲು ಪ್ರಯತ್ನಿಸಿದ್ರು ನಮಗೂ ಸಹಿತ ಅವರು ಲಭ್ಯವಾಗ್ತಾ ಇಲ್ಲ. ಅವರಿಂದ ಯಾವ ಪ್ರತಿಕ್ರಿಯೆ ಬರುತ್ತೆ, ಅವರು ಇಪ್ಪತ್ತೈದು ವರ್ಷದಿಂದ ಯಾವ ಸಾಧನೆಗಳನ್ನ ಮಾಡಿದ್ದಾರೆ, ತಮ್ಮ ಕ್ಷೇತ್ರದ ಜನ ಅವರಿಗೆ ಹೇಗೆ ಬೆಂಬಲಿಸುತ್ತಾರೆ, ಇವರು ಹೇಳಿದ ಸತ್ಯವೋ ಅವರು ಮಾಡಿದ ಕರ್ತವ್ಯಗಳು ಸತ್ಯವೋ ಯಾವುದನ್ನು ತೂಗಿ ನೋಡಿದರೆ ಎಲ್ಲವೂ ನಿಜಾಂಶ. ನಾವು ಡಿಸೆಂಬರ್ ಐದನೇ ತಾರೀಕಕ್ಕೆ ಫಲಿತಾಂಶ ಗೊತ್ತಾಗುತ್ತದೆ. ಅಲ್ಲಿ ಐದನೇ ತಾರೀಕುವರೆಗೆ ನಾವು ಕಾಯಬೇಕಾಗುತ್ತೆ. ಯಾಕಂದ್ರೆ ನಾಲ್ಕನೇ ತಾರೀಕು ಡಿಸೆಂಬರು ಮತದಾನ ಇದೆ. ಅಲ್ಲಿಯವರೆಗೆ ಇವರ ದಾಳಿ ಪ್ರತಿದಾಳಿ ಮತ್ತು ಈ ಎರಡರ ಇಬ್ಬರು ವ್ಯಕ್ತಿಗಳಲ್ಲಿ ಮೂರನೆಯವರು ಯಾವ ಅಭ್ಯರ್ಥಿ ನಿಲ್ಲುತ್ತಾರೆ ಇನ್ನೂ ಸ್ಪಷ್ಟ ಯಾವುದೇ ಸೂಚನೆಗಳು ಕಂಡಿಲ್ಲ. ಈಗಾಗಲೇ ಜನ ಆ ಕಡೆ ಈ ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ವಿನಃ ಯಾರು ಇನ್ನೂವರೆಗೆ ಪ್ರಮುಖ ವಾಹಿನಿಗೆ ಬಂದಿಲ್ಲ. ಯಾಕಂದ್ರೆ ಗೋಕಾಕ್ ಮತಕ್ಷೇತ್ರ ಬಹಳ ಸೂಕ್ಷ್ಮ ಮತಕ್ಷೇತ್ರ. ಗೋಕಾಕ್ ಮತಕ್ಷೇತ್ರದಲ್ಲಿ ಯಾವುದೇ ಒಂದು ಈ ವಿಷಯಗಳನ್ನ ಮಾತನಾಡಬೇಕಾದ್ರೆ ಯಾವುದೇ ಮತದಾರ ಬಹಳ ಜಾಣ್ಮೆಯಿಂದ ಬಹಳ ಚಾಣಾಕ್ಷತನದಿಂದ ಮಾತಾಡ್ತಾನೆ. ಯಾಕಂದ್ರೆ ಇಲ್ಲಪ್ಪ ಏನೋ ಮಾತಾಡಿದೆ, ಅವ್ರು ಅವ್ರಿಗೆ ಹೇಳಿದ್ರು, ಇವ್ರು ಇವ್ರಿಗೆ ಹೇಳಿದ್ರು, ಅವು ಆ ಗುಂಪಿಗೆ ಹೇಳಿದ್ರು, ಈ ಗುಂಪಿಗೆ ಹೇಳಿದ್ರು ಅನ್ನೋದು ಬಹಳ ನಿಗೂಢವಾಗಿ ಬಿಟ್ಟಿದ್ದಾನೆ ಈ ಸಾರಿ. ನಾವೇ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಎಷ್ಟೋ ಜನರು ಕೇಳಿದೀವಿ ಈ ಸಾರಿ ಹೇಗಪ್ಪ ಅಂತ. ಏ ಇಲ್ಲ ಸರ್, ನಾವು ಇನ್ನೂ ಚುನಾವಣೆ ದೂರಿದೆ, ಇನ್ನು ನಾವು ವಿಚಾರ ಮಾಡಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಸಹೋದರರಲ್ಲೇ ಕಾದಾಟ ಸ್ಟಾ ಪ್ರಾರಂಭ ಆಗಿದೆ. ನಮ್ಗೆ ಅವರು ಬೇಕು, ಇವರು ಬೇಕು, ನಾವು ಯಾವ ರೀತಿ ತೀರ್ಮಾನ ತಗೋಬೇಕು ಅನ್ನೋದು ನಾವು ಇನ್ನೂ ವಿಚಾರ ಮಾಡಿಲ್ಲ. ಅದರ ಬಗ್ಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡಿ ಹೇಳ್ತೀವಿ ಅಂತ. ಅದಕ್ಕಾಗಿ ನಾವು ನಮ್ಮ ಅಭಿಯಾನವನ್ನ ನಿಲ್ಲಿಸಿಬಿಟ್ಟಿವಿ. ನಮಗೆ ಸರಿಯಾದ ಪ್ರತಿಕ್ರಿಯೆ ಬರ್ತಾ ಇಲ್ಲ. ಯಾಕಂದ್ರೆ ಒಂದು ಗುಂಪಿಗೆ ನಾವು ಇವರಿಗೆ ಮತ ಕೊಡ್ತೀವಿ, ಇವರನ್ನು ನಾವು ಆರಿಸಿ ತರ್ತೀವಿ, ಇಪ್ಪತ್ತೈದು ವರ್ಷದಿಂದ ಅವರನ್ನು ಆರಿಸಿ ತಂದಿದ್ದೀವಿ, ಈಗ ಅವರನ್ನು ಬಿಟ್ಟು ನಾವು ಇವರನ್ನು ಆರಿಸಿ ತರ್ತೀವಿ ಅಂತ ಯಾರು ನೇರವಾಗಿ, ದಿಟ್ಟವಾಗಿ, ನಿರಂತರವಾಗಿ ಯಾರು ಹೇಳ್ತಾ ಇಲ್ಲ. ಹೀಗಾಗಿ ನಾವು ನಮ್ಮ ಅಭಿಯಾನವನ್ನ ನಾವು ಸಾರ್ವಜನಿಕರ ಮುಂದೆ, ಇದನ್ನ ವೀಕ್ಷಕರ ಮುಂದೆ ತೋರಿಸಲಿಕ್ಕೆ ನಮಗೂ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಮತದಾನ ಮತದಾರ ಬಹಳ ಮೌನವಾಗಿ ಬಿಟ್ಟಿದ್ದಾನೆ. ಮತದಾರ ಯಾಕೆ ಮೌನವಾಗಿದ್ದಾನಂದ್ರೆ ಅವನು ಇರುವ ಗೋಕಾಕ ತಾಲೂಕಿನಲ್ಲಿ ತಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಚಿಕ್ಕ ಸಹೋದರ ಆಗಲಿ, ಚಿಕ್ಕ ಯಜಮಾನನಾಗಲಿ, ದೊಡ್ಡ ಯಜಮಾನನಾಗಲಿ, ಈ ಎಲ್ಲರ ಜೊತೆನೂ ಸೌಹಾರ್ದತೆಯಂದೇ ಇರುವಾಗ ಇವಾಗ ಅವನು ಈ ಕಡೆ ಹೋಗು, ಆ ಕಡೆ ಹೋಗಬೇಡ, ಆ ಕಡೆ ಹೋಗು, ಈ ಕಡೆ ಹೋಗಬೇಡ ಅನ್ನೋ ಭಾವನೆಗಳು ಯಾರೋ ಅವರಿಗೆ ಒತ್ತಡ ಪ್ರಭಾವ ತಂದರು ಮತದಾರ ಮಾತ್ರ ನಿಗೂಢವಾಗಿದ್ದಾನೆ. ಆ ನಿಗೂಢತೆಯ ವಿವರ ಏನು ಡಿಸೆಂಬರ್ ಐದನೇ ತಾರೀಕಿಗೆ ಗೊತ್ತಾಗುತ್ತೆ. ಈಗ ನೋಡಿ, ಈ ನಮ್ಮ ಗೋಕಾಕ್ ಕ್ಷೇತ್ರದಲ್ಲಿ ಈಗ ರಾಜಕೀಯ ಕಾದಾಟ ಕದನ ಪ್ರಾರಂಭವಾಗಿದೆ. ಕುರುಕ್ಷೇತ್ರದ ರಣರಂಗವಾಗಿದೆ. ಈ ಕುರುಕ್ಷೇತ್ರದಲ್ಲಿ ಇನ್ನೂ ನಮ್ಮ ಮಾಜಿ ಮಂತ್ರಿಗಳು ಯಾವುದೇ ಬಂದು ಇನ್ನೂ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಮಾಜಿ ಮಂತ್ರಿ ರಮೇಶ್ ಜಾರಕಿಹೊಳಿ ಅವರು ಇವರು ಮಾಡುತ್ತಿರುವ ಪ್ರತಿಯೊಂದು ಆರೋಪಗಳಿಗೆ ಯಾವುದೇ ಅವರಿಂದ ನಿರ್ದಿಷ್ಟವಾದ ಉತ್ತರ ಬಂದಿಲ್ಲ. ಆ ಉತ್ತರ ಬಂದ ತಕ್ಷಣ ಅವರು ಯಾವ ರೀತಿಯ ತಮ್ಮ ರಣತಂತ್ರಗಳನ್ನ ಹೂಡ್ತಾರೆ, ಇಪ್ಪತ್ತೈದು ವರ್ಷಗಳಿಂದ ತಾವು ಮಾಡಿದ ಯಾವುದೇ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೇಳ್ತಾರೆ, ಜನರ ಸಂಪರ್ಕ ಅವರು ನಿಕಟವಾಗಿ ನೇರವಾಗಿ ಯಾವ ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ಲೀಡರ್ಗಳ ಜೊತೆ, ಎಷ್ಟು ಧುರೀಣರ ಜೊತೆ, ಎಷ್ಟು ಊರ ಹಿರಿಯರ ಜೊತೆ ಅವರು ಸಂಪರ್ಕದಲ್ಲಿದ್ದಾರೆ ಅನ್ನೋದು ಅವರು ಬಂದು ಇನ್ನು ಅವರು ತಮ್ಮ ಬಲಾಬಲ ಪ್ರದರ್ಶನ ಮಾಡಿದಾಗಲೇ ಮತದಾರನಿಗೆ ಗೊತ್ತಾಗೋದು. ಈಗ ಮತದಾರ ನಿಗೂಢವಾಗಿದ್ದಾನೆ, ಮೌನವಾಗಿದ್ದಾನೆ, ಎಲ್ಲವೂ ಕಾತುರದಿಂದ ನೋಡುತ್ತಿದ್ದಾನೆ. ಇವತ್ತಿನ ಬಹಳ ಮಹತ್ವವಾದ ವಿಷಯ ಇದು ಗೋಕಾಕ್ ಮತಕ್ಷೇತ್ರದ್ದು. ಸತೀಶ್ ಜಾರಕಿಹೊಳಿ ಅವರು ಬಹಳ ಪ್ರತಿರೋಧ ವಾದಗಳಿಂದ ಆರೋಪಗಳೊಂದಿಗೆ ಅವರು ದಾಳಿ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ರಮೇಶ್ ಜಾರಕಿಹೊಳಿ ಅವರಿಂದ ನಮ್ಮ ನಂಬರ್ ಒನ್ ಚಾನಲ್ಗೆ ಇನ್ನೂ ಲಭ್ಯವಾಗಿಲ್ಲ. ಆದರೂ ಅವರ ಬೆಂಬಲಿಗರಿಗೆ ನಾವು ಈ ವಿಷಯವನ್ನು ಕೇಳಿದಾಗ ನಾವು ಏನೂ ಮಾತಾಡೋದಿಲ್ಲ, ಅವರು ಬಂದಲೇ ಮಾತಾಡ್ತಾರೆ, ಅವರೇ ಇದಕ್ಕೆ ಉತ್ತರ ಕೊಡ್ತಾರೆ ಅಂತ ಹೇಳಿದಾಗ ನಾವು ಮೌನ ವಹಿಸಿಬಿಟ್ಟಿವಿ. ಅದಕ್ಕೋಸ್ಕರ ಗೋಕಾಕ್ ಮತಕ್ಷೇತ್ರ ರಣರಂಗ ಆಗ್ತಾ ಇದೆ. ಎಲ್ಲರೂ ಬಹಳ ಕುತೂಹಲದಿಂದ ಗೋಕಾಕ್ ಕ್ಷೇತ್ರದ ರಾಜಕೀಯ ಬಗ್ಗೆ ಚಿತ್ತ ಹರಿಸಿದ್ದಾರೆ. ಇದಕ್ಕೆ ಫಲಿತಾಂಶ ಡಿಸೆಂಬರ್ ಐದು, ಎಲ್ಲರೂ ಕಾಯಲೇಬೇಕು. ಅದಕ್ಕಿಂತ ಮುಂಚಿತ ಯಾವ ಒಳ್ಳೊಳ್ಳೆ ಸುದ್ದಿಗಳು ಇರ್ತಾವೆ ನಾವು ನಿಮಗೆ ಬಿತ್ತರಿಸಲಿಕ್ಕೆ ನಾವು ತಲ್ಲೀನರಾಗಿದ್ದೇವೆ, ನಾವು ಸಜ್ಜಾಗಿದ್ದೇವೆ. ನಾವು ತಕ್ಷಣ ನಿಮ್ಮ ನಮ್ಮ ಈ ಸುದ್ದಿಗಳನ್ನ ನಿಮ್ಮ ಕಿವಿಗೆ ಮುಟ್ಟುವಂತೆ ನೀವು ವೀಕ್ಷಣೆ ಮಾಡಬಹುದು ಅಂತ ಸುದ್ದಿಗಳನ್ನ ನಾವು ಬಿತ್ತರಿಸುವಂತೆ ನಾವು ತಯಾರಿ ಮಾಡಿದ್ದೇವೆ. ಅದಕ್ಕಾಗಿ ನಂಬರ್ ಒನ್ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿ, ನೀವು ಬೆಲ್ ಬಟನ್ ಆನ್ ಮಾಡಿ, ಎಲ್ಲರೂ ನಮ್ಮ ನಂಬರ್ ಒನ್ ಚಾನಲ್ಗೆ ಬೆಂಬಲಿಸಿ. ನಾವು ಯಾವುದೇ ಒತ್ತಡ, ಪ್ರಭಾವ, ಯಾವುದೇ ರಾಜಕೀಯ ಪಕ್ಷಕ್ಕೆ ಅಂಟಿಕೊಂಡು ಯಾವುದೇ ಸುದ್ದಿಗಳನ್ನು ಬಿತ್ತರಿಸುವುದಿಲ್ಲ. ಇದನ್ನೊಂದು ನಾವು ನಿಮಗೆ ಸ್ಪಷ್ಟವಾಗಿ ಹೇಳುತ್ತೇವೆ. ನಾವು ಪತ್ರಿಕೋದ್ಯಮದಲ್ಲಿ ಬಂದವರು, ಈ ದೃಶ್ಯ ಮಾಧ್ಯಮದಿಂದ ಬಂದವರು. ಈಗ ನಾವು ಎಲ್ಲ ಜೊತೆ ಯಾರ ಮನದಾಳದ ಮಾತಿದೆ ಅದೇ ಮಾತುಗಳನ್ನು ನಾವು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಬಿತ್ತರಿಸ್ತೀವಿ. ನೀವು ಎಲ್ಲರೂ ಸಹಕರಿಸಿ ಈ ನಮ್ಮ ನಂಬರ್ ಒನ್ ಚಾನಲ್ಗೆ ಬೆಂಬಲಿಸಿ. ನಂಬರ್ ಒನ್ ಚಾನಲ್ ಬೆಳೆಯಬೇಕು, ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅದು ನಿಮ್ಮ ಆದ್ಯ ಕರ್ತವ್ಯ. ಒಳ್ಳೆಯ ಸುದ್ದಿ ಬಿತ್ತರಿಸೋದು ನನ್ನ ಹಕ್ಕು. ಇದನ್ನ ದಯವಿಟ್ಟು ನೀವು ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೊನೆ ಮತ್ತೊಂದು ಮಾತು ಹೇಳ್ತೀನಿ, ಇನ್ನು ನಾವು ವಾರದ ವಿಶೇಷ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ರಾಷ್ಟ್ರೀಯ ಬಿಜೆಪಿ ಪಕ್ಷದ ಪ್ರಮುಖ ಒಂದು ಗ್ರಾಮೀಣ ಮಟ್ಟದಲ್ಲಿ ಇದ್ದಂಥ ಸುರೇಶ್ ಪಾಟೀಲ್ ಅವರ ಬಗ್ಗೆ ನಾವು ಈಗಾಗಲೇ ಒಂದು ಸುದ್ದಿಯನ್ನ ಬಿತ್ತರಣೆ ಮಾಡಿದ್ದೀವಿ. ಅದನ್ನ ನಾವು ನಮ್ಮ ಸ್ಟುಡಿಯೋಗೆ ಕರೆಸಿ ಅವರನ್ನ ಗೌರವದಿಂದ ಅವರಿಗೆ ಕೆಲವು ಪ್ರಶ್ನೆ ಕೇಳಿದಾಗ ಅವರು ಸವಿಸ್ತಾರವಾದ ತಮ್ಮ ವಿವರವಾದ ದಾಖಲೆಗಳೊಂದಿಗೆ ಹೇಳಿದಾಗ ಅದನ್ನ ನೋಡಿ ವೀಕ್ಷಿಸಿ ಜನ ಬಹಳಷ್ಟು ಖುಷಿಯಾಗಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಇಂಥ ಪ್ರತಿಭೆಗಳನ್ನ ನೀವು ಕರ್ಕೊಂಬನ್ನಿ ನಿಮ್ಮ ಸ್ಟುಡಿಯೋಗೆ ಅಂತ ಇನ್ನೂ ಕೆಲವರು ಬಹಳ ಜನ ನಾವು ಆಯ್ಕೆ ಮಾಡಿದ್ದೇವೆ. ಅವು ಆಯ್ಕೆ ಮಾಡಿದ ತಕ್ಷಣ ಮೊದಲನೇ ದಿನ ನಾವು ಎಲ್ರಿಗೂ ತಿಳಿಯುವಂತೆ ಬ್ರೇಕಿಂಗ್ ನ್ಯೂಸ್ದಲ್ಲಿ ತೋರಿಸ್ತೀವಿ. ಆಮೇಲೆ ವಿವರವಾದ ವರದಿ ಕಂಪ್ಲೀಟ್ ಆಗಿ ವಿಶೇಷ ವಾರದ ವ್ಯಕ್ತಿ ಅಂತ ಆಯ್ಕೆ ಮಾಡಿ ನಾವು ಸುದ್ದಿಗಳನ್ನ ಬಿತ್ತರಿಸ್ತೀವಿ. ಅದಕ್ಕಾಗಿ ನಮ್ಮ ನಂಬರ್ ಒನ್ ಚಾನಲ್ ತಪ್ಪದೇ ನೋಡಿ. ನಮಸ್ಕಾರ ವೀಕ್ಷಕರೇ. ಇವತ್ತು ಮತ್ತೊಂದು ಸುದ್ದಿ ಘಟಪ್ರಭಾ ಕ್ರೀಡಾ ಪ್ರೇಮಿಗಳಿಗೆ ಬಹಳ ಅದ್ಭುತವಾದ ಒಂದು ಸುದ್ದಿ. ಕ್ರೀಡಾ ಪ್ರೇಮಿ ಪ್ರೇಮಿಗಳು ಕಳೆದ ಆರು ವರ್ಷಗಳಿಂದ ಘಟಪ್ರಭಾ ಪ್ರೀಮಿಯರ್ ಲೀಗ್ ಅಂತ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಏರ್ಪಡಿಸ್ತಾ ಇದ್ದಾರೆ. ಅದಕ್ಕೆ ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರು, ಕ್ರೀಡಾ ಪಟುಗಳು ಎಲ್ಲರೂ ಬಹಳ ತುಂಬ ಖುಷಿಯಿಂದ ತಮ್ಮ ಆಟಗಳನ್ನು ಪ್ರದರ್ಶನ ಮಾಡುತ್ತಾ ಕಳೆದ ಹಲವಾರು ವರ್ಷಗಳಿಂದ ಈ ಪಂದ್ಯಾವಳಿಗಳನ್ನ ನೆರವೇರಿಸ್ತಾ ಬಂದಿದ್ದಾರೆ. ಈ ಪಂದ್ಯಾವಳಿಗಳನ್ನು ಉದ್ಘಾಟನೆಯನ್ನು ಇವತ್ತು ಉದ್ಯೋಗಪತಿ ಲಖನ್ ಜಾರಕಿಹೊಳಿ ಅವರು ಉದ್ಘಾಟಿಸಿದರು. ಅದೇ ರೀತಿ ಗೋಕಾಕ್ ತಾಲೂಕು ಗ್ರಾಮೀಣ ಅಧ್ಯಕ್ಷರಾದ ಪ್ರಕಾಶ್ ಡಾಂಗೆ, ದುಬ್ದಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ Shri Benawade, Ghataprabha P S I Ramesh Patil, ಗಣ್ಯರಾದ ಪ್ರಕಾಶ್ ಬಾಗೇವಾಡಿ, ರಮೇಶ್ ಸುಕಾನಟ್ಟಿ, ಕುಮಾರ್ ಹುಕ್ಕೇರಿ, ಡಿ ಎಂ ದಳವಾಯಿ, ಪುಟ್ಟು ಖಾನಾಪುರೆ, ಬರ್ಮುಗಾಡಿ ವಡ್ಡರ್, ಶಂಕರ್ ಗಂಡೋಗಳು, ಕಾಡದವರು, ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ಪಂದ್ಯಾವಳಿಗೆ ಪ್ರಥಮ ಬಹುಮಾನ ಐವತ್ತು ಸಾವಿರ ರೂಪಾಯಿ ಲಖನ್ ಜಾರಕಿಹೊಳಿ ಅವರಿಂದ, ಅದರ ಜೊತೆ ಮತ್ತು ಒಂದು ಟ್ರೋಫಿ. ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಗುತ್ತಿಗೆದಾರರಾದಂಥ ಜಯಶೀಲ್ ಶೆಟ್ಟಿ, ಅದರ ಜೊತೆ ಒಂದು ಟ್ರೋಫಿ. ಮೂರನೇ ಬಹುಮಾನ ಯುವ ದೂರಿನ ಪ್ರಕಾಶ್ ಡಾಂಗೆ ಅವರಿಂದ ಹತ್ತು ಸಾವಿರ ರೂಪಾಯಿ, ಅದರ ಜೊತೆ ಒಂದು ಟ್ರೋಫಿ. ಈ ರೀತಿ ಪಂದ್ಯಾವಳಿಗಳ ಬಹುಮಾನಗಳನ್ನ ಸಂಯೋಜಕರು ಇಟ್ಟಿದ್ದಾರೆ. ಇದರ ಲಾಭವನ್ನು ನಮ್ಮ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಘಟಪ್ರಭಾ ಗ್ರಾಮದವರು, ಆಸುಪಾಸಿನವರು, ಈ ಕ್ರೀಡಾಪಟುಗಳು ಇದರ ಪ್ರಯೋಜನ ಪಡೆಯಬೇಕೆಂದು ಸಂಯೋಜಕರು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ತಿಳಿಯಪಡಿಸಿದ್ದಾರೆ. ನಮಸ್ಕಾರ.